Shri Sachidanand Sadguru Sainath Maharaj की जय.
SRI SAI SANDESHA. ಓಂ ಶ್ರೀ ಸಾಯಿನಾಥಾಯ ನಮಃ. ಸದಾನಿಂಬ ವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಪ್ರಾವಿಣಂ ತಿಕ್ತಮವ್ಯಪ್ರಿಯಂತಂ ತರುಂ ಕಲ್ಪವೃಕ್ಷಾದಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ನನ್ನ ಸಂದೇಶಗಳೆಲ್ಲವನ್ನೂ ಸತ್ಸಂಗದಲ್ಲಿ ಪ್ರಚಾರ ಮಾಡು, ಅವರ ಮನಸ್ಸು ಬದಲಾಗುವಂತೆ ಮಾಡು. ಅನೇಕ ಸಾರಿ ಜನರು ನನ್ನ ವೇದಾಂತದ ಬೋಧನೆಗಳನ್ನು ಮರೆತು ಐಹಿಕ ಭೋಗಗಳಲ್ಲಿ ಅನುರಕ್ತರಾಗುತ್ತಾರೆ. ಅವರ ಪ್ರಗತಿಗೆ ಇದು ಅಡಚಣೆ. ಎಲ್ಲರೂ ಒಂದೇ ಸ್ಥಿತಿಯಲ್ಲಿದ್ದೀರಾ ಎಂದು ಭಾವಿಸಿ. ನನ್ನ ಸಂದೇಶದ ಪ್ರತಿಯೊಂದು ಪದವು ಹೆಚ್ಚಿನ ಆಧ್ಯಾತ್ಮಿಕ ಅರ್ಥದಿಂದಿದೆ. ಇದನ್ನು ತಿಳಿ, ನಿನ್ನ ಮೂಢತ್ವವನ್ನು ಬಿಡು. ಇಂದಿನಿಂದ ನಿನ್ನ ಜೀವನದ ವೈಖರಿ ಬದಲಾಯಿಸು.